ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ, ಈಗ ನೀವು ನೋಡ್ತಾ ಇರ್ತೀರಾ ಅಶ್ವಿನಿ ಗೌಡ ಅಂತಕ್ಕಂಥ ಲೇಡಿ. ನೀವು ಮೊದಲೇ ಕೂಡ ಬಿಗ್ ಬಾಸ್ ಸ್ಪರ್ಧಿಯಾಗಿ ಕೂಡ ಎಂಟ್ರಿ ಕೊಟ್ಟಿದ್ದರು. ಎಲ್ಲಿಗೆ? ನಮ್ಮ ಬಿಗ್ ಬಾಸ್ ಸೀಸನ್ 12ರೇ, ನಾವು ಏನಂತ ಕರಿತೀವಿ, ಬಿಗ್ ಬಾಸ್ ಸೀಸನ್ 12ರ ಒಂದು ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟಿದ್ರು ಬಿಗ್ ಬಾಸ್ ಮನೆಗೆ. ಬಟ್ ಅಂದರೆ ಈಗ ಇದ್ದಕ್ಕಿದ್ದಾಗೆ ಸಡನ್ಲಿ FIR ಆಗಿದೆ ಇವ್ರ ಮೇಲೆ. FIR ಆಗಿ ಏನಂತ ಹೇಳ್ತಾ ಇದ್ದಾರೆ ನೋಡಿ, ಬಿಗ್ ಬಾಸ್ ಸ್ಪರ್ಧಿ ಮೇಲೆ FIR ಆಗಿ ಏನಕ್ಕೆ FIR ಆಯಿತು ಮತ್ತು ಬಿಡದಿ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಪ್ರಕರಣ ದಾಖಲಾಗಿದೆ ಅಂತ ಕೂಡ ಕೇಳಿ ಬರ್ತಾ ಇದೆ. ಬಟ್ ಆದರೂ ಕೂಡ ಬಿಗ್ ಬಾಸ್ ಸ್ಪರ್ಧಿ ಅಶ್ವಿನಿ ಗೌಡ ಅವ್ರಿಗೆ ಅಂಥದ್ದಾದ್ರೂ ಕೂಡ ಏನಾಯಿತು ಅಂತ ಕೂಡ ಗೊತ್ತಾಗ್ತಾ ಇಲ್ಲ. ಅದ್ರ ಬಗ್ಗೆ ಸ್ವಲ್ಪ ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕೂ ಮೊದಲು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಸದಾ ನಿಮ್ಮ ಅವಕಾಶ ಬೆಂಬಲ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಸ್ನೇಹಿತರೆ ನೋಡಿ, ಬಿಗ್ ಬಾಸ್ ಸ್ಪರ್ಧಿ ಅಶ್ವಿನಿ ಗೌಡ ಇವರೆಲ್ಲ ರಾಜಾವಲಿ ಸಿನಿಮಾದಲ್ಲಿ ಕೂಡ ತುಂಬ ಫೇಮಸ್ ಆಗಿದ್ರು ಅಂತ ಕೂಡ ಕೇಳ್ಪಟ್ಟಿದ್ದು. ಹಿಂದೆ ಎಲ್ಲ ಇವ್ರ ಬಗ್ಗೆ ಸಾಕಷ್ಟು ಒಂದು ವೀಡಿಯೋಗಳನ್ನ ತುಂಬ ಮಾಡಿದ್ದೆ, ಒಂದಲ್ಲ ತುಂಬ ಒಂದು 5 ವೀಡಿಯೋನ ಕೂಡ ಇವ್ರ ಬಗ್ಗೆನೇ ಮಾಡಿದ್ದೆ. ಇವರ ಒಂದು ಬಯೋಡಾಟಾ ಹಿಸ್ಟ್ರಿ ಬಗ್ಗೆ ಮಾಡಿದ್ದೆ. ಆ ಹಿಂದಿನ ವೀಡಿಯೋದಲ್ಲಿ ಕೂಡ ತಿಳಿಸ್ಕೊಟ್ಟಿದ್ದೆ ಯಾವ್ಯಾವ ರೀತಿ ಇವರು ಒಂದು ಬೆಳೆದು ಬಂದ ಹಾದಿ ಹೇಗಿತ್ತು, ಮತ್ತು ಇವರ ತಂದೆಯವರು ಕೂಡ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮ್ಯಾನ್, ಮತ್ತು ಇಲ್ಲೇ ಬೆಂಗಳೂರಿನಲ್ಲೇ ತುಂಬ ಒಂದು 150 ಮನೆಯಿಂದ ಬಾಡಿಗೆ ಬರುತ್ತೆ ಇವರಿಗೆ. ಮನೆ ಬಾಡಿಗೆ ದುಡ್ಡಲ್ಲೇ ಇವರು ಬದುಕ್ತಾ ಇದ್ದಾರೆ ಅಂತ ಕೂಡ ಒಂದು ವಿಡಿಯೋ ಮಾಡಿ ಬಿಟ್ಟಿದ್ದೆ. ಬಟ್ ಆದರೂ ಕೂಡ ಅದು ವಿಡಿಯೋ ಕೂಡ ತುಂಬ ತುಂಬ ಜನ ವೀಕ್ಷಕರು ನೋಡಿದ್ರಿ. ಬಟ್ ಆದರೆ ಕೂಡ ಈಗ ಸದ್ಯಕ್ಕಂತೂ ಬಿಗ್ ಬಾಸ್ ಮನೆ ಲಾಸ್ಟ್ ಟೈಮ್ ಕೂಡ ಈಗ ಲಾಸ್ಟ್ ವಾರ ಬೀಗ ಹಾಕಿತ್ತು. ಯಾಕೆಂತಂದರೆ ಏನೋ ರಾಮನಗರ ಜಿಲ್ಲೆಯಾದ್ಯಂತ ನೀವು ನೋಡಿರ್ಬೋದು, ಬೆಂಗಳೂರು ದಕ್ಷಿಣ ಜಿಲ್ಲೆ ಸೇರಿದೆ ಅದೀಗ. ಬಿಡದಿ ಪೊಲೀಸ್ ಠಾಣೆ ಅಂತ ನಾವೇನು ಕರಿತೀವಿ, ಅವರು ಮತ್ತು ತಹಸೀಲ್ದಾರರು ಕೂಡ ಏನೋ ಬಿಡದಿ ತಾಲೂಕು ಬರಲ್ಲ, ಬಟ್ ಏನಂತಂದರೆ ಪುರಸಭೆ ಲೆವೆಲ್ಗೆ ಆದರೂ ಬಂದೇ ಬರುತ್ತೆ ಅದು. ತಾಲೂಕು ಅಲ್ಲದೆ ಹೋದರೂ ಕೂಡ ಒಂದು ಹೋಬಳಿ ಮಟ್ಟದಿಂದ ಪುರಸಭೆ ಅಂತ ನಾವೇನು ಕರಿತೀವಿ, ಆ ಮಟ್ಟಕ್ಕೆ ಬಂದಾಗ ಅಲ್ಲಿ ತಾಲೂಕು ಅಧಿಕಾರಿಗಳು ಬಿಗ್ ಬಾಸ್ ಮನೆಯನ್ನು ತುಂಬ ಟಾರ್ಗೆಟ್ ಮಾಡಿದ್ರು. ಅಂದರೆ ಅವ್ರು ಮಾತ್ರ ಅಲ್ಲ, ಇದರಲ್ಲಿ DKಶಿ ಕೈವಾಡ ಇದೆ ಅಂತ ಕೂಡ ಒಂದು ಸುದ್ದಿ ಅಂತೂ ವೈರಲ್ ಆಗಿತ್ತು. DKಶಿ ಅವ್ರ ಕಡೆಯಿಂದ ನಟ್ಟು ಬೋಲ್ಟು ಟೈಟ್ ಆಗಿ ಏನೋ ಒಂದು ವಿಷಯ, ನಟ್ಟು ಬೋಲ್ಟು ಟೈಟ್ ವಿಷಯ ತುಂಬ ವೈರಲ್ ಆಗಿತ್ತು. ಬಟ್ ಆದರೂ ಕೂಡ ಈಗ ನೋಡಿ, ಬಿಗ್ ಬಾಸ್ ಸ್ಪರ್ಧಿ ಮನೆಯಲ್ಲಿ ಈಗಾಗಲೇ ಇವತ್ತಿನ ಸುದ್ದಿ ಅಂತೂ ಅಶ್ವಿನಿ ಗೌಡ ಅವರು ಅರೆಸ್ಟ್ ಆಗ್ತಾ ಇದ್ದಾರೆ, FIR ಆಗಿದೆ ಇವ್ರ ಮೇಲೆ ಅಂತ. ಅದು ಯಾರು FIR ಆಗಿರ್ತಕ್ಕಂಥದ್ದು ಅಂತಂದರೆ, ಅವರು ಯಾರೋ ಒಬ್ಬರು ಲಾಯರ್ ಅವರು ಅವ್ರ ಹೆಸರು ಕೂಡ ಸುದ್ದಿಯನ್ನು ತಿಳಿದು ಬರ್ತಾ ಇಲ್ಲ. ಬಟ್ ಆದರೂ ಕೂಡ ಒಬ್ಬರು ಲಾಯರ್ ಅಂತೂ FIR ಹಾಕಿರೋದಂತೂ ಸುದ್ದಿ ಕೇಳಿ ಬರ್ತಾ ಇದೆ. ಲಾಯರು ತುಂಬ ಕಂಪ್ಲೇಂಟ್ ಮಾಡಿ ಒಂದು ಲಾಯರ್ ನೋಟಿಸನ್ನು ಕೊಟ್ಟು FIR ಹಾಕ್ಸಿದ್ದಾರೆ ಇವ್ರ ಮೇಲೆ. ಬಟ್ ಯಾಕೆ FIR ಹಾಕ್ಸಿದ್ದಾರೆ ಅಂತಂದರೆ, ಇವರು ಬಿಗ್ ಬಾಸ್ ಮನೆಯಲ್ಲಿ ಪದಗಳು ಮಾತಾಡ್ತಾ ಇದ್ದಾರೆ ನೋಡಿ, ಈ ರೀತಿ ನೀನು ಗಾಂಡು ನನ್ನ ಮಗ, ಆ ಮಗ, ಈ ನನ್ನ ಮಗ, ಐ ನೀನು ಕರೆಕ್ಟಾಗಿ ಮಾತಾಡು, ನನ್ನ ಹತ್ರ ಏನೇ ರೀತಿ ಅಂತ ತುಂಬ ತುಂಬ ಒಂದು ಅವರ ವರ್ತನೆ ಏನಿದೆ ಬಿಗ್ ಬಾಸ್ ಮನೆಯಲ್ಲಿ, ವರ್ತನೆ ಮಾತ್ರ ಅಂತಲ್ಲ, ಕೆಟ್ಟ ಕೆಟ್ಟ ಪದಗಳನ್ನ ಬಳಸಿದ್ದಾರೆ ಇವರು. ಬಟ್ ಹಾಗಂತ ಅವ್ರು ಬಳಸಿದ್ದಾರೆ ಅಂತ ನಾನು ನಿಮಗೆ ಅದೇ ಪದಗಳನ್ನ ಉಪಯೋಗಿಸೋಕ್ಕಾಗಲ್ಲ. ಬಟ್ ಅದು ಯಾಕೆಂತಂದ್ರೆ ಒಂದು ಫ್ಯೂಚರೇ ಬೇರೆ ಇದೆ ನೋಡಿ. ಈಗಲೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಅವರು ತುಂಬ ಈ ಥರ ಕೆಟ್ಟ ಕೆಟ್ಟ ಪದಗಳನ್ನ ಬಳಸಿರೋದ್ರಿಂದ ಒಬ್ಬ ಕೆಲವು ಲಾಯರ್ಗಳು ಕೂಡ ನೋಡಿ ಗುರುತಿಸಿ ಬಿಗ್ ಬಾಸ್ ಮನೆಯಲ್ಲಿ ಲಾಯರ್ ಕೂಡ ನೋಡಿ ಅದನ್ನು ಅವ್ರಿಗೆ ಒಂದು ಕಂಪ್ಲೇಂಟನ್ನು ಕೊಟ್ಟು FIR ಹಾಕಿದ್ದಾರೆ ಅಂತ ಕೂಡ ಒಂದು ವಿಷಯ ಕೇಳಿಬಂತು. ಅದಕ್ಕೋಸ್ಕರ ವಿಡಿಯೋ ಮಾಡಬೇಕಾಗಿ ಬಂತು ನೋಡಿ. ಬಿಗ್ ಬಾಸ್ ಮನೆಯಲ್ಲಿ ಈಗಾಗಲೇ 12 ಸೀಸನ್ಗಳು ಮುಗಿತಾ ಬರ್ತಾ ಇದೆ. ಬಟ್ ಈ ಸೀಸನ್ಗಳೆಲ್ಲ ಯಾಕೆ ನಡೆಸ್ತಾ ಇದ್ದಾರೆ ಈ ಬಿಗ್ ಬಾಸ್ನ, ಮತ್ತು ಅಂಥದ್ದನ್ನು ಕೂಡ ಬಿಗ್ ಬಾಸ್ ನಡೆಸುವಂಥದ್ದು ಶೋ ಏನಿದೆ ಇದರಲ್ಲಿ ಅಂತ ಕೂಡ ನೀವು ಕೇಳ್ಬೋದು. ಬಿಗ್ ಬಾಸ್ ಮನೆ ಅಂತಂದರೆ ನೋಡಿ, ಫಸ್ಟ್ ಸೀಸನಿಂದ ಕೂಡ ತುಂಬ ಗೆದ್ದವರು ತುಂಬ ಇದ್ದಾರೆ, ಸೋತವರಂತೂ ತುಂಬ ಇದ್ದಾರೆ, ಗೆದ್ದವರಂತೂ ಅಪರೂಪಕ್ಕೆ ಒಬ್ಬೊಬ್ಬರೇ. ಬಟ್ ಗೆದ್ದವರಂತೂ ಈಗ ಅವ್ರವ್ರದ್ದೇ ಆದ ಒಂದು ಬಿಸ್ನೆಸ್ ಮಾಡಿಕೊಂಡು ಲೈಫ್ ಸೆಟ್ಲ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನೀವು ನೋಡ್ಬೋದು, ಎಕ್ಸಾಂಪಲ್ ಚಂದನ್ ಶೆಟ್ಟಿ ಅವ್ರು ನೋಡ್ಬೋದು, ಅವ್ರದ್ದೇ ಆದ ಒಂದು ಮ್ಯೂಸಿಕ್ಕು ಮತ್ತು ಹಾಡುಗಳನ್ನು ಬರೆಯೋದ್ರಲ್ಲಿ, ಮ್ಯೂಸಿಕ್ ಕೊಡೋದ್ರಲ್ಲಿ ತುಂಬ ಅವ್ರದ್ದೇ ಆದ ಒಂದು ಸಾಹಿತ್ಯ ಮ್ಯೂಸಿಕನ್ನು ಕೊಡೋದ್ರಲ್ಲಿ ತುಂಬ ಫೇಮಸ್ ಆಗಿ ಅವರೀಗ ನಮ್ಮ ಕರ್ನಾಟಕದಲ್ಲಿ ಫೇಮಸ್ ಆಗ್ತಾ ಇದ್ದಾರೆ. ಬಟ್ ಅದು ಬಿಟ್ಟರೆ ಶಶಿ ಅಂತ ನೀವು ನೋಡಿರ್ಬೋದು, ಶಶಿಕುಮಾರ್ ಅವರು ಕೂಡ ಅಷ್ಟೇ. ಶಶಿಕುಮಾರ್ ಅವರು ಕೂಡ ಒಂದು ಹೋಟೆಲ್ ಬಿಸ್ನೆಸ್ ಕಡೆ ಹೋಗ್ಬಿಟ್ಟಿದ್ದಾರೆ. ನೋಡಿ, ಇದೆಲ್ಲ ನೋಡ್ತಾ ಹೋದರೆ ಬಿಗ್ ಬಾಸ್ ಮನೆಯಲ್ಲಿ ಹೋಗೋದಂದ್ರೆ ಏನೋ ನಿಜಾನೇ, ಬಟ್ ಗೆಲ್ಲೋದಂತೂ ತುಂಬ ಕಷ್ಟ ಇದೆ. ಈಗ ನೋಡಿ, ನಮ್ಮ ಗಿಲ್ಲಿ ನಟನೆ ಗೆಲ್ಲಿಸ್ಬೇಕು ಅಂತ ಕೂಡ ತುಂಬ ವೈರಲ್ ಆಗ್ತಾ ಇದೆ. ಬಟ್ ಗಿಲ್ಲಿ ನಟ ಗೆಲ್ತಾನೋ ಏನೋ ಕೂಡ ಅದೊಂದು ಇನ್ನೂ ಕೂಡ ತೀರ್ಮಾನ ಆಗಿಲ್ಲ. ನಮ್ಮ ಜನ ಅಂತೂ ಗಿಲ್ಲಿ ನಟನಿಗೆ ಬೆಂಬಲ ಕೊಟ್ಟರು ಕೊಡ್ಬೋದು. ಈಗ ಲಾಸ್ಟ್ ಟೈಮ್ ಕೂಡ ಬಿಗ್ ಬಾಸ್ ಸ್ಪರ್ಧೆಯಾಗಿ ಮಂಜು ಪಾವಗಡ ಅವರು ಕೂಡ ಗೆದ್ದಿದ್ರು. ಕುರಿ ಪ್ರತಾಪ್ ಅವರು ಕೂಡ ಗೆದ್ದಿರಲಿಲ್ಲ. But last time Shine Shetty ಅವರು ಗೆದ್ದುಬಿಟ್ಟಿದ್ರು ಅಷ್ಟೇ ಕುರಿ ಪ್ರತಾಪ್ ಅವ್ರ ಬದಲು. ಬಟ್ ಯಾಕೆಂದರೆ ಕುರಿ ಪ್ರತಾಪ್ ಅವರು ಒಂದು ಕಾಮಿಡಿಯಲ್ಲಿ ತುಂಬ ಫೇಮಸ್ ಆಗಿದ್ರು, ಗೆಲ್ಲಬೋದಿತ್ತೇನೋ, ಬಟ್ ಆದರೂ ಕೂಡ ಗೆಲ್ಲೋದ್ರಲ್ಲಿ ಒಂದು ನಿಸ್ಸೀಮರಾಗಿದ್ದರು ಕುರಿ ಪ್ರತಾಪ್ ಅವರಂತೂ. ಯಾಕೆ ಅಂತಂದರೆ ಹಿಂದೆ ಅವ್ರು ಮಾಡಿರ್ತಕ್ಕಂಥ ಹಲವಾರು ಸಿನಿಮಾಗಳಂತೂ ಕುರಿ ಪ್ರತಾಪ್ ಅವ್ರದ್ದು ನೀವು ನೋಡಿರ್ಬೋದು. ತುಂಬ ಅವರು ಕೂಡ ನಮ್ಮ ಮಂಡ್ಯದ ಜಿಲ್ಲೆಯ ತುಂಬ ಯಾವುದೋ ಒಂದು ಹಳ್ಳಿಯಿಂದ ಬಂದಿರತಕ್ಕಂಥವ್ರು ಕುರಿ ಪ್ರತಾಪ್ ಅವರು. ಅವ್ರನ್ನ ಗೆಲ್ಲಿಸ್ಬೇಕು ಅಂತ ಕೂಡ ಎಷ್ಟೋ ಜನ ಎಕ್ಸ್ಪೆಕ್ಟ್ ಮಾಡಿದ್ರು ಅವರೇ ಗೆಲ್ತಾರೆ ಅಂತ. ಬಟ್ ಆದರೆ ಶೈನ್ ಶೆಟ್ಟಿ ಅವರು ಗೆದ್ದುಬಿಟ್ರು ಮಿಸ್ಟೇಕ್ ಆಗಿ, ಬೈ ಮಿಸ್ಟೇಕ್ ಅಷ್ಟೇ. ಬಟ್ ಆದರೆ ಈಗ ನೋಡಿ, ಅಶ್ವಿನಿ ಗೌಡ ಅವ್ರ ಒಂದು ವಿಷಯ ಬಂದಾಗ ಈಗ ತಹಸೀಲ್ದಾರ್ ಕಚೇರಿ ಏನು ಲಾಸ್ಟ್ ಟೈಮ್ ಬಿಗ್ ಬಾಸ್ ಮನೆ ಬೀಗಾಗಿತ್ತು. ಸದ್ಯಕ್ಕೆ ಈಗ ಮತ್ತೊಂದು ಪ್ರಕರಣ ದಾಖಲಾಗ್ತಾ ಇದೆ. ನೋಡಿ, ಬಿಗ್ ಬಾಸ್ ಅಂತೂ ಸೀಸನ್ ನಾವು ಒಂದರಿಂದನೂ ನೋಡ್ತಾ ಇರುತ್ತವಿಂದ ಬಿಗ್ ಬಾಸ್ ಮನೆಯಲ್ಲಿ ಏನಾದರೂ ಒಂದು ಗಲಾಟೆಗಳು ಲಾಸ್ಟ್ ಟೈಮ್ ಕೂಡ ಒಂದು ನೋಡಿ, ಹುಚ್ಚ ವೆಂಕಟ್ ಅಂತ ನಾವು ಏನು ಕರಿತೀವಿ, ಹುಚ್ಚ ವೆಂಕಟ್ ಅವರು ಕೂಡ ಪ್ರಥಮ್ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥ ಒಂದು ಘಟನೆ ಬಗ್ಗೆ ಇದೇ ರೀತಿ ವರದಿಯಾಗಿತ್ತು. ಇದೇ ರೀತಿ ಹುಚ್ಚ ವೆಂಕಟ್ ಮೇಲೆ ಏನೋ ಒಂದು ಕಂಪ್ಲೇಂಟ್ ಆಗಿ ಅವ್ರ ಮೇಲೆ ಕೂಡ ಒಂದು ರಿಜಿಸ್ಟ್ರೇಷನ್ ಇದೇ ರೀತಿ ಆಗಿತ್ತು. ಸುದೀಪ್ ಸರ್ ಕೂಡ ತುಂಬ ಒಂದು ಮಾತುಗಳಿಂದ ಬೈದಿದ್ರು. ಯಾಕೆಂತಂದರೆ ಈ ರೀತಿ ನೀವು ಮಾಡ್ತಾ ಇರೋದು ದೊಡ್ಡ ತಪ್ಪು, ನೀವೇನಂದ್ರಿ ಫಸ್ಟ್ ಅವ್ರಿಗೆ, ಏನಕ್ಕೆ ಆ ರೀತಿ ಹೊಡೆದ್ರಿ ಅವರೊಂದಿದ್ಕೆ. ನೋಡಿ, ಈ ಥರ ಎಲ್ಲ ಅವರು ಹುಚ್ಚ ವೆಂಕಟ್ ಅವರು ಪ್ರಥಮ್ಗೆ ತುಂಬ ಒಂದು ಹೊಡೆದಿದ್ದಂತೂ ಸಖತ್ ವೈರಲ್ ಆಗಿತ್ತು. ಅದು ಬಿಟ್ಟರೆ ಈಗ ಲಾಸ್ಟ್ ಇಯರ್ ಅಂತೂ ಚೈತ್ರ ಕುಂದಾಪುರ ಅವ್ರ ಮೇಲೆ ತುಂಬ ಕೋಪಗೊಂಡಿದ್ರು ಸುದೀಪ್ ಸರ್. ಚೈತ್ರ ಕುಂದಾಪುರ ಮತ್ತು ಲಾಯರ್ ಜಗದೀಶ್ ಅವ್ರ ಮೇಲೂ ಕೂಡ ಅವರು ಇಬ್ಬರು ಕೂಡ ನಡುವೆ ಆಗಿದ್ದಂಥ ಒಂದು ಜಗಳ. ಆ ಜಗಳದಲ್ಲೂ ತುಂಬ ಒಂದು ಜಗಳದಲ್ಲಿ ಏನೋ ಒಂದು ವೈರಲ್ ಆಗಿ ಅದು ಕೂಡ ಈ ವಿಡಿಯೋ ಎಲ್ಲ ಇಷ್ಟೊಂದು ವೈರಲ್ ಆಯ್ತಲ್ಲ ಅಂದ್ಬಿಟ್ಟು ಸುದೀಪ್ ಸರ್ ಕೂಡ ಈ ಬಿಗ್ ಬಾಸ್ ಮನೆಯಲ್ಲಿ ಜಗಳಗಳಂತೂ ನಿಲ್ಲಿಸೋದಕ್ಕೆ ಕೂಡ ಆಗ್ದೇ ಅವರು ಕೂಡ ಒಂದು ಅವ್ರದ್ದೇ ಆದ ಒಂದು ಮಾತಲ್ಲಿ ತುಂಬ ಸ್ಟ್ರಿಕ್ಟಾಗಿ ಹೇಳಿದರು. ಯಾಕೆಂತಂದರೆ ಸ್ಟ್ರಿಕ್ಟ್ ಅಂತಂದರೆ ನಾವು ಏನು ಅಂದ್ಕೊಂಡಿರ್ತೀವಿ, ಒಂದು ಮಾತಲ್ಲಿ ಹೇಳಿದ್ರೆ ಕೇಳಲ್ಲ ಇವರು ಅಂತ. ಆ ರೀತಿ ಮಾತಲ್ಲೇ ಏನು ಗ್ರಾಚಾರ ಯಾವ ಥರ ಬಿಡಿಸ್ಬೇಕು ಅನ್ನೋದನ್ನ ಮಾತಲ್ಲೇ ಹೇಳಿದರು ಸುದೀಪ್ ಸರ್. ಬೇಕು ಏನಂತಂದರೆ ಈಗ ನೋಡಿ, ಬಿಗ್ ಬಾಸ್ ಮನೆಯಲ್ಲಿ ಆಗಾಗ ಜಗಳ ಆಗ್ತಾ ಇರ್ತಕ್ಕಂಥದ್ದು ನಿಜ. ಜಗಳ ಯಾಕಾಗುತ್ತೆ? ಸುಮ್ಮನೆ ವೈರಲ್ ಮಾಡೋಕ್ಕೋಸ್ಕರ ಜಗಳ ಆಡ್ತಾರಾ, ಇಲ್ಲ ಸುಮ್ಮನೆ ಏನಾದರೂ ಇವರೇ ಒಂದು ಫೇಕ್ ವೀಡಿಯೋ ಹಾಕೊಂಡು ಏನಾದರೂ ಜಗಳ ಮಾಡ್ತಾರ ಅಂತೆಲ್ಲ ನೀವು ಕೇಳ್ಬೋದು. ಬಟ್ ಬಿಗ್ ಬಾಸ್ ನಡೀತಾ ಇರ್ತಕ್ಕಂಥ ಒಂದು ಆ ಮನೆಯಲ್ಲಿ ಏನು ಸುದ್ದಿ ನಡೀತಾ ಇದೆ ಅಂತ ಕೂಡ ಈಗಲೂ ಕೂಡ ಗೊತ್ತಾಗ್ತಾ ಇಲ್ಲ. ನೋಡಿ, ಈಗಲೂ ಕೂಡ ಆ ಬಿಗ್ ಬಾಸ್ ಮನೆಯಲ್ಲಂತೂ ಗಿಲ್ಲಿ ನಟ ಮತ್ತು ನೀವು ನೋಡ್ತಾ ಇರ್ಬೋದು ರಕ್ಷಿತ್ ಆಗ್ಬೋದು, ಅದು ಬಿಟ್ಟರೆ ಇವ್ರನ್ನ ಸಾನ್ವಿ ಶ್ರೀವಾಸ್ತವ ಅಂತ ನಾವೇನು ಕರಿತೀವಿ, ಇವರೆಲ್ಲ ಕೂಡ ಈ ರೀತಿ ಬಿಗ್ ಬಾಸ್ ಮನೆಯಲ್ಲಿ ಜಗಳ ಆಡ್ತಾ ಇರೋದಕ್ಕೆ ಕಾರಣ ಏನು ಅಂತ ಕೂಡ ಈಗಲೂ ಕೂಡ ಗೊತ್ತಾಗ್ತಾ ಇಲ್ಲ. ಅದರಲ್ಲೂ ಈಗ ಅಶ್ವಿನಿ ಗೌಡರಂತೂ ತುಂಬ ಅರೆಸ್ಟ್ ಆಗಿದ್ದಾರೆ. ಈಗ ಅರೆಸ್ಟ್ ಆಗಿರ್ತಕ್ಕಂಥ ಒಂದು ಸುದ್ದಿ ಅಂತೂ ನಿಮ್ಗೆ ತಿಳಿಸ್ಕೊಟ್ಟೆ ಆಗಲೇ, ಏನಕ್ಕೆ ಅರೆಸ್ಟ್ ಆದರು, ಅರೆಸ್ಟ್ ಆಗೋದಕ್ಕೆ ನಿಜವಾದ ಕಾರಣ ಏನು, ತಹಸೀಲ್ದಾರ್ ಅಂತೂ ಅವರು ಏನಕ್ಕೆ ಕಂಪ್ಲೇಂಟ್ ಆಗಿದೆ ಅವ್ರ ಮೇಲೆ, ಲಾಯರ್ ಕಂಪ್ಲೇಂಟ್ ಅಂತೂ ಏನಕ್ಕಾಯಿತು ಅಂತ ಕೂಡ ತಿಳಿಸ್ಕೊಟ್ಟೆ ಮಾಹಿತಿಯನ್ನು. ಸದ್ಯಕ್ಕಂತೂ ಈಗ ಮುಂದಿನ ವಿಡಿಯೋದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಅರೆಸ್ಟ್ ಆದಮೇಲೆ ನೆಕ್ಸ್ಟ್ ಅವ್ರಿಗೆ ಜೈಲಿಗೆ ಹೋಗಿ ಅಲ್ಲೇ ಏನಾದರೂ ಜೈಲಲ್ಲೇ ಇರ್ತಾರಾ, ಅಕಸ್ಮಾತ್ ಬಿಡಿಸ್ಕೊಂಡು ಬಂದು ಮತ್ತೆ ಬಿಗ್ ಬಾಸ್ ಮನೆಗೆ ವಾಪಸ್ ಬರ್ತಾರಾ ಅಂತ ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಸ್ನೇಹಿತರೆ, ಹೀಗೆ ಸದಾ ನೋಡ್ತಾ ಇರಿ. Thank you.